ಸಿನಿಮಾಗಳ ಜೊತೆ ಜೊತೆಗೆ ಈ ರೀತಿ ವಿವಾದಗಳಿಂದಲೂ ಆಗಾಗ್ಗೆ ಆಗಾಗ್ಗೆ ಜನರ ಮನಸ್ಸಿನಲ್ಲೇ ಬಂದು ಕಾಡುವಂತಹ darshan ಇದೀಗ ನಟ ಒಂದು ಗಂಭೀರ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಠಾಣೆ ಮುಂದೆ ದೊಡ್ಡ ಮಟ್ಟದಲ್ಲಿ ಜಮಾಯಿಸಿದ ಬೆಂಬಲಿಗರು darshan ಪರ ಘೋಷಣೆ ಕೂಗಿದ್ದಾರೆ. ಇದು ಪರ ವಿರೋಧ ಕೂಗೋದಕ್ಕೆ ರಾಜಕೀಯದ ರ್ಯಾಲಿ ಅಲ್ಲ, ವಿಪರೀತವಾದಂತಹ ಹೊಡೆತಗಳು ಬಿದ್ದಿರೋದು ಬಂದಿದೆ. ಅಂದರೆ ಅರ್ಥ, ರಾಕ್ಷಸರ ರೂಪದಲ್ಲಿ ಯಾರೇ ಇದ್ದರೂ ಆ ದಿನ ಆ ಘಟನೆಯಲ್ಲಿ ಅವರು ಮನುಷ್ಯರಲ್ಲ ಮತ್ತು ಅವರು ಬದುಕಲಿಕ್ಕೆ ಯೋಗ್ಯರು ಅಲ್ಲ ನನ್ನ ಪ್ರಕಾರ. ಆ ರೀತಿಯ ಟಾರ್ಚರ್ ಕೊಡಬಹುದು ಅನ್ನೋದಿದ್ರೆ it's an ಅಮೇಝಿಂಗ್.
ಹೌದು, 24 ಗಂಟೆ.
ನನ್ನ ಕೈಯಲ್ಲಿ ಅರ್ಥ ಆಗ್ತಿಲ್ಲ ಇದು, ಇಷ್ಟೊಂದು ಸರ್ಪ್ರೈಸಿಂಗ್. ಎಸ್,
ರಿಯಲ್ ಲೈಫ್ಗೂ ರಿಯಲ್ ಲೈಫ್ಗೂ ಬಹಳ ವ್ಯತ್ಯಾಸ ಇರುತ್ತೆ. ಸಿನಿಮಾದಲ್ಲಿ ಹೊಡಿ ಬಡಿ ಎತ್ತಾಕೊಂಡ್ ಬಾ ಅಂತ ಅಂದ ಹಾಗೆ ರಿಯಲ್ ಲೈಫಲ್ಲಿ ನಡ್ಕೊಳಕ್ ಆಗಲ್ಲ ಅಲ್ವಾ ಸರ್? ಇದೇ ನಿಜವಾಗಿದ್ರೆ.
ಆಗಲ್ಲ ಅಂತ ನೀವು ಕೇಳ್ತಿದ್ದೀರೇನ್ರಿ?
ಅಲ್ಲ, ಯಾಕೆ ಹೇಳ್ತಾ ಇದ್ದೀನಿ ಅಂದರೆ,
ಆಗತ್ತೇನ್ರಿ? ನೀವು ಹಂಗೆ ಕೇಳಿದ್ರೆ ಏನು ಹೇಳಿ ಹೇಳಿ?
ಅಲ್ಲ, ಇವ್ರ ಕೇಸಲ್ಲಿ ಈ ಹಿಂದೆನೂ ಆಗಿತ್ತು, ಅಂದರೆ ಬದಲಾಗಲ್ವಾ ಇವರು ಅನ್ನೋದು.
ಹಿಂದಾಗಿತ್ತೋ ಮುಂದಾಗತ್ತೋ ಗೊತ್ತಿಲ್ಲ ನನಗೆ. ಈ ವ್ಯಕ್ತಿ ಏನು ಮಾಡಿದ್ದಾರೆ ಮಾಡಿಲ್ಲ ಅನ್ನೋ ಪಾತ್ರ ನನಗಿನ್ನೂ ಕ್ಲಾರಿಟಿ ಸಿಕ್ಕಲಿ. ಆದರೆ ಒಂದಂತೂ ಹೇಳ್ತೀನಿ, ಸಮಾಜದಲ್ಲಿ ಖ್ಯಾತರಾದವರು, ಸೆಲೆಬ್ರಿಟಿ ಸ್ಟೇಟಸ್ಗೆ ಬಂದವರು, ನಾವು ಹೇಗೆ ನಡೆದುಕೊಳ್ಳಬೇಕು ಎಂಬ ಕನಿಷ್ಠ ಪ್ರಜ್ಞೆಗಳನ್ನು ಬೆಳೆಸ್ಕೋಬೇಕು. ಕನಿಷ್ಠ ಪ್ರಜ್ಞೆಗಳಿದು.
ಹೌದು.
ಅದರಲ್ಲೂ ನನ್ನನ್ನು ನೋಡಿ ಇತರರು ಫಾಲೋ ಮಾಡ್ತಾರೆ, ಹೀರೋಯಿಸಮ್ ಆರ್ ರೋಲ್ ಮಾಡೆಲ್ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಾಗ ಡಬಲ್ ಕೇರ್ಫುಲ್ ಆಗಿರಬೇಕು.
ಹೌದು,
ನಾನು ಖ್ಯಾತನಾಮ, ನಾನು ದೊಡ್ಡ ವ್ಯಕ್ತಿ, ನನಗೆ ಅಧಿಕಾರ, ಹಣ ಸಮಾಜದಲ್ಲಿ ಎಲ್ಲ ಸಿಕ್ಕಿದೆ, ಹಾಗಾಗಿ ನಾನೇ ಕಾನೂನು ಅಂತ ತೀರ್ಮಾನ ಮಾಡ್ತೀರೋ?
ಆ ಪವರ್ ನಿಮಗೆ ಎಲ್ಲಿದೆ?
ಯಾರು ಯಾವ ತೀರ್ಮಾನ ಮಾಡ್ತೀರಿ? ನಾನೇ ಕಾನೂನಾ? ನಾನು ಕಾನೂನು ಆಗಕ್ಕಾಗಲ್ಲ, ನಾನೇ ಶಿಕ್ಷೆ ಕೊಡೋಕ್ಕಾಗಲ್ಲ, ನಾನು ಕೋರ್ಟು ಅಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟು ಅಲ್ಲ, ನಾನು ಸರ್ಕಾರನೂ ಅಲ್ಲ. ಹೆಂಗೆ ತೀರ್ಮಾನ ಮಾಡೋದು ನಾವುಗಳು? ನಾವೇ ಕಾನೂನು. ನಾಳೆ ಎಲ್ಲ ಖ್ಯಾತನಾಮರಿಗೂ ಏನಾದ್ರು ತೊಂದರೆ ಆದಾಗ ಕರ್ಕೊಂಬನ್ರ ಇಲ್ಲಿ ಓದಿರೋ. Is it A civilised ಸೊಸೈಟಿನ ಏನದು? ಹಾಗಾದರೆ ನಾಳೆ ಈ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿರೋರ ಬಗ್ಗೆ ಯಾರಿಗೋ ಕೋಪ ಬಂದರೆ ಅವರು ಇವ್ರನ್ನ ಕಿಡ್ನಾಪ್ ಮಾಡಿ ಕರ್ಕೊಂಡೋಗ್ಬಿಟ್ಟು ಹೊಡೆದು ಬಿಡ್ಬೋದಾ?
ದ್ವೇಷನೇ ಮುಂದುವರ್ಸ್ಕೊಂಡು ಹೋಗೋದು
ಹೊಡೆದು ಬಿಡ್ಬೋದಾ? ಹಾಗಾದ್ರೆ ಈ ಪ್ರಕರಣದಲ್ಲಿ ಯಾರೋ 15 ಜನ ಇದ್ದಾರಪ್ಪ, ಈಗ ಇದ್ರ ಬಗ್ಗೆ ಯಾರಿಗೋ ಕೋಪ ಬರುತ್ತಪ್ಪ ಅವ್ರು ಸಂಬಂಧಪಟ್ಟವ್ರಿಗೆ ಯಾರಿಗೋ, ಅವರು ಎತ್ತಕೊಂಬನ್ರ ಅವ್ರನ್ನ ಅಂತ ಬಿಟ್ಟು ಎತ್ತಕೊಂಡು ಶಟಲ್ ಹಾಕೊಂಡು ಹೊಡಿತೀರಾ ಹಂಗಾರೆ? ಆಗತ್ತಾ ಅದು? ನನಗೆ ಯಾರು ಹೊಡಿಬಾರ್ದು, ನಾನು ಇನ್ನೊಬ್ಬನಿಗೆ ಹೊಡಿಬೋದು ಅನ್ನೋ ಹಕ್ಕು ಯಾರು ಕೊಟ್ಟವರು?
ಹಾಕೊಂಡ್ಬಿಟ್ರೆ ಮುಗಿದು ಹೋಯ್ತು ಅನ್ನೋ
ಹಾಂ, ಏನೋ ಆಗತ್ತೆ, ಬಿಸಾಕ್ಬಿಟ್ಟು ಹೋಯ್ತಾರೆ ಆಯ್ತು, ಯಾವನೇನು ಮಾಡ್ಕೊತಾನೆ ಅಂತ. ಯಾರ ಅಪ್ಪನ ಮನೆ ಜೀವ ಅದು? ನಿಮ್ಮಗಳನ್ನು ನಿಮ್ಮ ಅಪ್ಪ ಅಮ್ಮಂದ್ರು ಯಾರೇ ಇರ್ಬೋದು, 15 ಜನದಲ್ಲಿ ಅಥವಾ ಬೇರೆ ಹೊಸ ಹೊಸಬ್ರು ಇರ್ಬೋದು ಮಾಡಿರೋದು. ನಿಮ್ಮನ್ನು ಹೆಂಗೆ ನಿಮ್ಮ ಅಪ್ಪ ಅಮ್ಮ ಹುಟ್ಟಿಸಿದ್ರೋ ಹಾಗೆ ಆ ಹುಡುಗನೂ ಅವ್ರ ಅಪ್ಪ ಅಮ್ಮ ಹುಟ್ಟಿಸಿದ್ರು. Of course he might have done a mistake by sending a wrong message. ಅದಕ್ಕೆ ಶಿಕ್ಷೆ ಇತ್ತು,
ಕಾನೂನು ರೀತಿಯಲ್ಲಿ.
ಬೇರೆ ದಾರಿ ಇತ್ತದಕ್ಕೆ.
ಅದನ್ನು ಬಿಟ್ಬಿಟ್ಟು ಸಾಯಿಸ್ಬಿಡ್ತಾರೆ, ಕರ್ಕೊಂಬಂದು ಯಾವುದೋ ಶೆಡ್ಡಲ್ಲಿ ಕುತ್ಕೊಂಬಂದು ಹೊಡಿತಾರೆ ಅಂತಂದರೆ what rubbish mentality ಅದು.
ಕೆಲವರು ಇದನ್ನ ಡಿಫೆಂಡ್ ಮಾಡ್ಕೊಳ್ತಾರೆ ಸರ್, ಕಾರಣ ಇಲ್ಲದೆ ನಮ್ಮ ಬಾಸ್ ಹಿಂಗೆ ಮಾಡಿರಲ್ಲ.
ಕಪಾಳಕ್ಕೆ ಹೊಡಿಬೇಕು ಡಿಫೆಂಡ್ ಮಾಡಕ್ಕೆ ಬರೋರ್ನ. ಯಾರು ಇರಲಿ, ಅವ್ರ ಬಾಸೆ ಅಥವಾ ಅವ್ರ ಸೂಪರ್ ಬಾಸೆ, ನನಗೆ ಗೊತ್ತಿಲ್ಲ ಯಾರು ಮಾಡಿದಾರೋ ಮಾಡಿಲ್ವೋ, ಅದೆಲ್ಲ ಪ್ರಶ್ನೆ. ಈಗ ಆ ಘಟನೆಯನ್ನು ನೋಡುವಾಗ ಅದ್ರ ರಿವರ್ಸ್ ಸೈಡನ್ನು ನೋಡೋಕ್ಕಾಗದೆ ನೀವು ಮನುಷ್ಯರೇನು? ನಿಮ್ಮ ಅಪ್ಪ ಅಮ್ಮನೂ ಕೇಳಿ, ನನಗಿಂಗಾದ್ರೆ ನಿಮ್ಮಿಬ್ಬರಿಗೂ ಏನನ್ಸತ್ತೆ ಅಂತ. ಆಗ ನಿಮ್ಮ ಅಪ್ಪ ಅಮ್ಮ ಹೇಳ್ತಾರೆ ನಿಮಗೆ. This is something really ridiculous ಇದು.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.